S S L C ಪರೀಕ್ಷೆಯಲ್ಲಿ ಜಮಖಂಡಿ ತಾಲೂಕು ಬಾಗಲಕೋಟೆ ಜಿಲ್ಲೆಗೆ ಪ್ರಥಮ. ಜಮಖಂಡಿ ನಗರದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಶೋಕ್ ಬಸಣ್ಣವರ ಹೇಳಿಕೆ. ಜಮಖಂಡಿ ನಗರದಲ್ಲಿ ಮಾತನಾಡಿರುವ ಅವರು, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಈ ಬಾರಿ ಜಮಖಂಡಿ ತಾಲೂಕು ಬಾಗಲಕೋಟೆ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದೆ. ಶೇಕಡ ಎಪ್ಪತ್ತು ಪಾಯಿಂಟ್ ಮೂರು ನಾಲ್ಕರಷ್ಟು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದು ಹೆಮ್ಮೆಯ ಸಂಗತಿ ಎಂದು ತಿಳಿಸಿದ್ದಾರೆ. ಇನ್ನು ರಾಜ್ಯದ ಟಾಪ್ ಟೆನ್ ರ್ಯಾಂಕ್ನಲ್ಲಿ ಜಮಖಂಡಿಯ ನಲವತ್ತಾರು ವಿದ್ಯಾರ್ಥಿಗಳಿದ್ದಾರೆ ಎಂದು ಅವರು ಮಾಹಿತಿಯನ್ನು ನೀಡಿದ್ದು, ಈ ಸಾಧನೆಗೆ ಕಾರಣೀಭೂತರಾದ ಶಿಕ್ಷಕರು, ಪೋಷಕರು ಹಾಗೂ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ್ದಾರೆ. ಇನ್ನು ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶದ ಕುರಿತು ಅವರು ಮಾತನಾಡಿದ್ದು ಹೀಗೆ.
ಎಲ್ರಿಗೂ ನಮಸ್ಕಾರ. ನಾನು ಅಶೋಕ್ ಕೆ ಬಸಣ್ಣವರ್, ಕ್ಷೇತ್ರ ಶಿಕ್ಷಣಾಧಿಕಾರಿ, ಜಮಖಂಡಿ. ಈ ಮೂಲಕ ನಾನು ಎಲ್ಲ ನಮ್ಮ ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಮತ್ತು ಪ್ರೌಢಶಾಲಾ ಹೆಡ್ ಮಾಸ್ಟರ್ಗಳಿಗೆ ಮತ್ತು ಪಾಲಕರಿಗೆ, ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನೇ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಕಾರಣ ಇಷ್ಟೇ, ಎರಡು ಸಾವಿರ ಇಪ್ಪತ್ತೈದರ ಎಸ್ ಎಲ್ ಸಿ ಪರೀಕ್ಷಾ ಫಲಿತಾಂಶ ಈಗಾಗಲೇ ಪ್ರಕಟಗೊಂಡಿದೆ. ಪ್ರಕಟಗೊಂಡಿರ್ತಕ್ಕಂಥ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಜಮಖಂಡಿ ತಾಲೂಕು ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ಆ, ಪ್ರಥಮ ಸ್ಥಾನದಲ್ಲಿ ಬಂದಿದೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನಿಸ್ತಾ ಇದೆ. ಆ, ಇದು ಜಮಖಂಡಿ ತಾಲೂಕು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಶೇಕಡ ಎಪ್ಪತ್ತು ಪಾಯಿಂಟ್ ಮೂವತ್ತ್ನಾಲ್ಕರಷ್ಟು ಪ- ಪರೀಕ್ಷಾ ಫಲಿತಾಂಶ ಮಾಡಿ ಉತ್ತಮ ಒಂದು ಫಲಿತಾಂಶವನ್ನು ನೀಡಿದೆ. ಕಾರಣ ಇದರಲ್ಲಿ ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಪಾಲಕರು ಒಂದು ಶ್ರಮವಹಿಸಿ ಕೆಲಸವನ್ನು ನಿರ್ವಹಿಸಿರುತ್ತಾರೆ. ಆ, ಈ ಸತಿ ನಮಗೂ ಕೂಡ ಒಂದು ಸ್ವಲ್ಪ ಆತಂಕ ಇತ್ತು, ಆ, ಈ ಸತಿ ಅವರಿಗೆ ಗ್ರೇಸ್ ಮಾರ್ಕ್ಸ್ ಇಲ್ಲ ಮತ್ತು ವಿದ್ಯಾರ್ಥಿಗಳು ಯಾವ ರೀತಿ ಮಾಡ್ತಾರೆ ಅಂತೇಳಿ. ಇದು ಗ್ರೇಸ್ ಮಾರ್ಕ್ಸ್ ಕೂಡ ಇಲ್ಲದೇನೂ ಕೂಡ ಮಕ್ಕಳು ಈ ಈ ಪ್ರಮಾಣದಲ್ಲಿ ಪಾಸ್ ಆಗಿದ್ದಾರೆ, ಎಪ್ಪತ್ತು ಶೇಕಡ ಮೂವತ್ತ್ನಾಲ್ಕರಷ್ಟು. ಆ, ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಸಂಗತಿ ಏನಂತಂದ್ರೆ, ನಲವತ್ತಾರು ವಿದ್ಯಾರ್ಥಿಗಳು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹತ್ತು ಟಾಪ್ ರ್ಯಾಂಕ್ನಲ್ಲಿ ನಲವತ್ತಾರು ವಿದ್ಯಾರ್ಥಿಗಳಿದಾವೆ. ಉದಾಹರಣೆಗೆ ಒಂದು ಎರಡ್ನೂರು ಮುನ್ನೂರು ವಿದ್ಯಾರ್ಥಿಗಳು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹತ್ತು ರ್ಯಾಂಕ್ನಲ್ಲಿದ್ದರೆ ಅದರಲ್ಲಿ ನಲವತ್ತಾರು ವಿದ್ಯಾರ್ಥಿಗಳು ನಮ್ಮ ಜಮಖಂಡಿಯವರಿದ್ದಾರೆ. ತೊಂಬತ್ತೊಂದು ವಿದ್ಯಾರ್ಥಿಗಳು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ಟಾಪ್ ರ್ಯಾಂಕ್ನಲ್ಲಿರ್ತಕ್ಕಂಥ ತೊಂಬತ್ತೊಂದು ವಿದ್ಯಾರ್ಥಿಗಳು, ಅದರಲ್ಲಿ ನಲವತ್ತಾರು ವಿದ್ಯಾರ್ಥಿಗಳು ನಮ್ಮ ಜಮಖಂಡಿ ತಾಲೂಕು ವಿದ್ಯಾರ್ಥಿಗಳಿದ್ದಾರೆ ಅಂತೇಳಿ ಹೆಮ್ಮೆಯಿಂದ ನಾವು ಹೇಳಲಿಕ್ಕೆ ಇಚ್ಛೆ ಬರ್ತದೆ. ಜೊತೆಗೆ ಆರುನೂರ ಇಪ್ಪತ್ತ್ಮೂರು ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿನಿಯರು ಇಬ್ಬರಿದ್ದಾರೆ. ಆರುನೂರ ಇಪ್ಪತ್ತೆರಡು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಸುಮಾರಿದ್ದಾರೆ. ಒಟ್ಟು ಈ ರೀತಿಯಾಗಿರ್ತಕ್ಕಂಥ ಉತ್ತಮ ಫಲಿತಾಂಶ ಬಂದಿದೆ. ಇದ್ರೂ ಕೂಡ ಇನ್ನೂ ನಮ್ಮದು ನಿರೀಕ್ಷೆ ಇತ್ತು. ಆ ನಿರೀಕ್ಷೆಗೆ ಅನುಗುಣವಾಗಿ ಇನ್ನೊಂದು ಸ್ವಲ್ಪ ನಾವು ಮುಂದಿನ ಸತಿ ಪ್ರಯತ್ನ ಮಾಡ್ತೀವಿ. ಆ, ಕಳೆದ ವರ್ಷನೂ ಕೂಡ ನಾವು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಪ್ರಥಮ ಆಗಿದ್ವಿ. ಈ ವರ್ಷನೂ ಅದನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ವಿ. ಅದು ಉಳ್ಕೊಂಡಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಎಲ್ಲರಿಗೆ ಒಂದು ಶುಭ ಸಂದೇಶವನ್ನು ಹೇಳಲಿಕ್ಕೆ ಇಚ್ಛಪಡ್ತೀನಿ. Thank you. ಈ ವರ್ಷ ನಡೆದಿರ್ತಕ್ಕಂಥ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಒಟ್ಟು ನಮ್ಮ ತಾಲೂಕಿನಿಂದ ಏಳು ಸಾವಿರದ ಏಳ್ನೂರ ಎಪ್ಪತ್ತೊಂದು ವಿದ್ಯಾರ್ಥಿಗಳು ಪರೀಕ್ಷೆಗೆ ತೆಗೆದುಕೊಂಡಿದ್ದರು.
ಆ ಒಟ್ಟು ಮಕ್ಕಳ ಪೈಕಿ ಐದು ಸಾವಿರದ ನಾಲ್ಕುನೂರ ಅರವತ್ತಾರು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಶೇಕಡ ಎಪ್ಪತ್ತು ಪಾಯಿಂಟ್ ಮೂವತ್ತ್ನಾಲ್ಕರಷ್ಟು ಫಲಿತಾಂಶ ಆಗಿದೆ. ಇವರ ಪೈಕಿ ಗಂಡು ಎರಡು ಸಾವಿರದ ಎರಡುನೂರ ಐವತ್ತು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದರೆ, ವಿದ್ಯಾರ್ಥಿನಿಯರು ಮೂರು ಸಾವಿರದ ಎರಡುನೂರ ಅರವತ್ತು ವಿದ್ಯಾರ್ಥಿನಿಯರು ಉತ್ತೀರ್ಣರಾಗಿ ಗಂಡು ಹುಡುಗರಿಗಿಂತಲೂ ಹೆಚ್ಚಿನ ಮೇಲ್ಗೈಯನ್ನು ವಿದ್ಯಾರ್ಥಿನಿಯರು ಸಾಧಿಸ್ತಾರೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದೇ ರೀತಿಯಾಗಿ ನೂರಕ್ಕೆ ನೂರು ಫಲಿತಾಂಶ ಮಾಡಿರ್ತಕ್ಕಂಥ ಶಾಲೆಗಳು ಇಡೀ ತಾಲೂಕಿನಲ್ಲಿ ಆರಿದ್ದಾವೆ. ಮತ್ತು ನಮ್ಮ ಒಟ್ಟು ಪರೀಕ್ಷಾ ಅಂಕಗಳು ಆರುನೂರ ಇಪ್ಪತ್ತೈದಕ್ಕೆ ಆರುನೂರಕ್ಕಿಂತಲೂ ಹೆಚ್ಚಿನ ಅಂಕಗಳನ್ನ ಪಡೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಇಡೀ ತಾಲೂಕಿನಲ್ಲಿ ಎರಡು ನೂರ ಎರಡು ವಿದ್ಯಾರ್ಥಿಗಳಿದ್ದಾರೆ. ಅಂದರೆ ಇನ್ನೂ ಹೆಚ್ಚಿನ ಟಾಪ್ ರ್ಯಾಂಕ್ ಇಡೀ ರಾಜ್ಯದಲ್ಲಿ ಹತ್ತು ರ್ಯಾಂಕ್ಗಳ ಪೈಕಿ ನಲವತ್ತಾರು ವಿದ್ಯಾರ್ಥಿಗಳು ಟಾಪ್ ಟೆನ್ನಲ್ಲಿ ಬಂದಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.